ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನ ಭರತ. ಎಲ್ಲ ಸಜ್ಜನ ಬಾಂಧವರಿಗೂ ನಮಸ್ಕಾರ. ಶ್ರೀ ಕನಕದಾಸ ವಿರಚಿತ ಹರಿಭಕ್ತಿ ಸಾರದ 19ನೆಯ ಪದ್ಯ. ನಳಿನ ಲೋಚನ ನಿನ್ನ ಮೂರ್ತಿಯ ಕಳೆ ಬೆಳಗುತ್ತಿದೆ ಲಹರಿಯಲಿ ಭೂತಳದೊಳಚ್ಚರಿಯಾದ ನಾಮಾಮೃತ ಸಮುದ್ರದಲ್ಲಿ ಬಳಸುವರು ಸತ್ಕವಿಗಳವರಗ್ಗಳಿಕೆಯ ನಗಿನಿತಿಲ್ಲ ಸನ್ಮತಿಗಳಿಗೆ ಮಂಗಳವಿತ್ತು ರಕ್ಷಿಸು ನಮ್ಮ ನನ ಭರತ. ಹೇ ನಳಿನ ಲೋಚನ, ನಿನ್ನ ರೂಪಗಳಿಗೆ ಇರುವ ನಾನಾ ಬಗೆಯ ಹೆಸರುಗಳು ಅದರ ಅರ್ಥಾನುಸಂಧಾನ ಮಾಡಿಕೊಳ್ಳುತ್ತಾ ಹೋಗುತ್ತಿದ್ದಂತೆ ಅದು ಒಂದೊಂದು ರೂಪವೂ ಕೂಡ ಅನೇಕ ರೀತಿಯ ಧ್ಯಾನ ಮೂರ್ತಿಗಳಾಗಿ ಗೋಚರಿಸುತ್ತಾ ಅದರ ಗುಂಗು ಮನಸ್ಸಿನಲ್ಲಿ ಮತ್ತೆ ಮತ್ತೆ ಅಚ್ಚಳಿಯದೆ ಆ ಹೆಸರುಗಳೆಂಬ ರಾಶಿಯಲ್ಲಿ ಅನಂತ ಹೆಸರುಗಳ ಮಧ್ಯೆ ಒಂದೊಂದು ಎದ್ದು ಎದ್ದು ಮುಂದೆ ಬಂದು ನಿಲ್ತಾ ಇದೆ. ನಾಮಾಮೃತ ಸಮುದ್ರದಲ್ಲಿ ಅಚ್ಚರಿಯ ಅಚ್ಚರಿಯ ರೀತಿಯಲ್ಲಿ ಬೆಳಗ್ತಾ ಇದೆ, ಹೊಳೀತಾ ಇದೆ, ಸ್ಫುರಣೆಗಳಾಗ್ತಾ ಇವೆ. ನಿನ್ನ ಸಾಮರ್ಥ್ಯ ದೊಡ್ಡದು. ನಿನ್ನ ನಿಜವಾದ ಗುಣಗಳ ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಹೋದರೆ ಎಂದೂ ಕೂಡ ಅದಕ್ಕೆ ಕೊನೆಯಾಗುವುದು ಅಂತಿಲ್ಲ. ಹಾಗಿದ್ರೂ ಕಳೆ ಬೆಳಗುತ್ತಿದೆ ಲಹರಿಯಲ್ಲಿ ಭೂತಳದೊಳಚ್ಚರಿಯಾದ ನಾಮಾಮೃತ ಸಮುದ್ರದಲ್ಲಿ. ಒಂದೊಂದು ನಾಮವೂ ಕೂಡ ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ. ಇಲ್ಲಿ ಹೇಳಿದ ಪ್ರತಿಯೊಂದು ನಾಮಗಳು ಕೂಡ ಗೌಣಾನಿ. ಗೌಣ ಅನ್ನುವುದಕ್ಕೆ ನಿಜವಾಗಿ ಅರ್ಥ ಗುಣದಿಂದ ಕೂಡಿರುವಂತಹದ್ದು, ಗುಣಾನುಸಂಧಾನಕ್ಕಾಗಿ ಭಗವಂತನ ನಾಮಸ್ಮರಣೆ ಮಾಡುವಂತಹದ್ದು. ಕೇವಲ ನಾಮಸ್ಮರಣೆ ಮಾಡುವುದರಿಂದ ಖಂಡಿತ ಯಾವ ರೀತಿಯಾದ ವಿಶೇಷ ಫಲವನ್ನು ಕೂಡ ನಾವು ಯೋಚನೆ ಮಾಡುವುದು ಕಷ್ಟ.
ಗುಣಾನುಸಂಧಾನ ಮಾಡಬೇಕು. ಆ ನಾಮದಿಂದ ಪ್ರತಿಪಾದ್ಯವಾದ ರೂಪವನ್ನ, ಆಕೃತಿಯೊಂದನ್ನ ಕಣ್ಣು ಮುಚ್ಚಿ ನಮ್ಮ ಮನಸ್ಸಿನಲ್ಲೇ ಸೃಷ್ಟಿಸಿದ ಚಿತ್ರವೊಂದರಲ್ಲಿ ಮನಸ್ಸು ಏಕಾಗ್ರವಾಗಿ ನೆಲೆಗೊಳ್ಳಬೇಕು. ಅದು ನಿರಂತರ ನೆಲೆಗೊಂಡು ಗೊಂಡು ಗೊಂಡು ಚೈತನ್ಯದ ಸ್ವರೂಪ ಅದರೊಳಗಿದೆ ಅಂತ ನಮ್ಮ ಮನಸ್ಸು ಚಿತ್ರಿಸಿದ ಏನು ಆಕಾರ ಇದೆ ಅದು ದೇವರಲ್ಲ. ಅದರ ಒಳಗೆ ಚೈತನ್ಯ ಸ್ವರೂಪನಾಗಿ ವೇದವ್ಯಾಸರು ಈ ಮಾತನ್ನ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಒತ್ತಿ ಹೇಳ್ತಾರೆ, ನ ಪ್ರತೀಕೆ ನಹಿ ಸಹ ಅಂತ. ಹಾಗಾಗಿ ನಾವು ಕಲ್ಪಿಸಿಕೊಂಡ ಪ್ರತಿಮೆಯೂ ಕೂಡ ಪ್ರತಿಮೆಯೇ ಹೊರತು ದೇವರಲ್ಲ. ಅದರ ಒಳಗೆ ಮತ್ತು ಬೆಳಕಿನ ಚೈತನ್ಯ ಸ್ವರೂಪದಲ್ಲಿ ಭಗವಂತ ಇದ್ದಾನೆ ಅಂತ ಆಲೋಚಿಸ್ತಾ ಹೋದಂತೆ ಮನಸ್ಸು ಯಾವಾಗ ಸ್ಥಗನಗೊಳ್ಳುತ್ತೋ ಆವಾಗ ನಿಜವಾದ ಭಗವತ್ ಚಿಂತನೆಯ ಪ್ರತಿಫಲ ನಿಜಗೊಳ್ಳತ್ತೆ. ಆ ರೀತಿ ಭಗವಂತನ ಪ್ರತಿಯೊಂದು ವಸ್ತುವಿನ ಇರುವಿಕೆಯನ್ನ ಅರ್ಥ ಮಾಡಿಕೊಂಡು ಹೋದಂತೆ ಆಗ ಲಹರಿ ಏಳುತ್ತೆ. ಒಂದಾದ ಮೇಲೆ ಒಂದು ನೋಡಿದ ವಸ್ತುಗಳಲ್ಲಿ ಭಗವಂತನ ವಿಚಿತ್ರ ರೂಪಗಳೆಲ್ಲ ಅನುಸಂಧಾನಕ್ಕೆ ಬರಲಿಕ್ಕೆ ಆರಂಭವಾಗುತ್ತೆ. ಆ ಸ್ಥಿತಿಯಲ್ಲಿರುವಂತಹ ಕನಕದಾಸರು ಹೇಳ್ತಾ ಇದ್ದಾರೆ, ಒಂದೊಂದು ನಾಮವೂ ಕೂಡ ಒಂದೊಂದು ರೀತಿಯಾದ ಅಚ್ಚರಿಯನ್ನ ಹೊತ್ತು ಈ ರೂಪ ಶ್ರೇಷ್ಠ, ಈ ರೂಪ ಕನಿಷ್ಠ, ಈ ಅವತಾರ ಶ್ರೇಷ್ಠ, ಈ ಅವತಾರ ಕನಿಷ್ಠ, ಈ ಗುಣ ಶ್ರೇಷ್ಠ, ಈ ಗುಣ ಚಿಕ್ಕದ್ದು, ಈ ಗುಣ ಈ ಗುಣ ವಿರುದ್ಧವಾದದ್ದು ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಈ ತರದ ಅನೇಕ ಆಲೋಚನೆಗಳೆಲ್ಲವೂ ಮೀರಿ ಹೋದಾಗ ಲಹರಿ ಗಟ್ಟಿಯಾಗತ್ತೆ. ಒಂದರ ಮೇಲೆ ಒಂದು ಅಚ್ಚರಿಯ ಕಡಲಾಗಿಯೇ ನಮ್ಮನ್ನ ಮುಳುಗಿಸತ್ತೆ. ಆ ಸ್ಥಿತಿಯಲ್ಲಿ ಇರುವಾಗ ಬಾಯಿ ಗಟ್ಟಿ ಇದ್ರೆ ಭಗವಂತನನ್ನು ಹಾಡಿ ಹೊಗಳಬಹುದು. ಬಳಸುವರು ಸತ್ಕವಿಗಳು. ಈ ರೂಪಗಳನ್ನು ನೋಡಿದಾಗ ಅದಕ್ಕೆ ತಕ್ಕುದಾದ ಪದಗಳನ್ನ ಬಳಸುವವರು ಕವಿಗಳು. ಕವಿ ಎನ್ನುವ ಶಬ್ದಕ್ಕೆ ನಿಜವಾದ ಅರ್ಥವೇ ಕುಶಬ್ದೆ. ಸರಿಯಾದ ಶಬ್ದವನ್ನ ಸರಿಯಾದ ಅರ್ಥದಲ್ಲಿ ಬಳಸುವುದಕ್ಕೆ ಮಿತವಾದ, ಅಗತ್ಯವಾದ, ವಿಸ್ತಾರವಾದ ಅರ್ಥವನ್ನ ಒಳಗೊಂಡ ಶಬ್ದವನ್ನ ಬಳಸಲಿಕ್ಕೆ ಯಾರಿಗೆ ಬರುತ್ತೋ ಅವನು ಕವಿಯಾಗ್ತಾನೆ. ಇವತ್ತು ಪ್ರಾಸವನ್ನ ಪ್ರಸವಿಸಿದೊಡನೆ ಕವಿಯಾಗ್ತಾರೆ ಅನ್ನುವ ಭ್ರಮೆಯಲ್ಲಿಯೇ ಎಷ್ಟೋ ಕವಿಗಳು ಕ್ಷಣಕ್ಕೆ ಹೆಜ್ಜೆ ಇಟ್ಟು ಮರೆಯಾಗ್ತಾ ಇದ್ದಾರೆ. ಆದ್ರೆ ನಿಜವಾದ ಕವಿಗಳು ಅಂತನ್ನುವಂಥದ್ದು ಆ ಪದಗಳ ಒಳಹೊಕ್ಕು ಎಷ್ಟು ವಿಸ್ತಾರದಲ್ಲಿ ಆ ಪದವನ್ನ ಪ್ರಸಂಗಾನುಕೂಲವಾಗಿ ವಿಷಯವನ್ನ ಪ್ರತಿಪಾದಿಸುತ್ತೆ ಅನ್ನುವುದನ್ನ ಯೋಚಿಸ್ತಾ ಹೋದಂತೆ ಅದು ಓದುಗನಿಗೆ ಮತ್ತಷ್ಟು ಮತ್ತಷ್ಟು ಹೊಸ ಹೊಳಹುಗಳನ್ನು ನೀಡುತ್ತಾ ಇದ್ರೆ ಕವಿಯ ಜೀವನ ಸಾರ್ಥಕ ಅಂತ. ಹಾಗಾಗಿ ಸತ್ಕವಿಗಳು, ಲೋಕದಲ್ಲಿ ಕವಿಗಳು ಬೇಕಾದಷ್ಟು ಜನ ಇದ್ದಾರೆ, ಆದ್ರೆ ಅವರು ಲೋಕದ ಸಣ್ಣ ಸಣ್ಣ ವಸ್ತುಗಳ ಬಗ್ಗೆ ವರ್ಣನೆ ಮಾಡ್ತಾರೆ ಹೊರತು ನಿನ್ನ ಬಗ್ಗೆ ವರ್ಣನೆ ಮಾಡುವಷ್ಟು ತಾಳ್ಮೆಯೂ ಇಲ್ಲ, ಅದರಲ್ಲಿ ರುಚಿಯೂ ಇಲ್ಲ. ಅದು ಒಂದು ಸಾಧಕ ವರ್ಗವನ್ನ ಪರಿಚಯಿಸ್ಲಿಕ್ಕೋಸ್ಕರ ಇರುವುದು ಅಂತನೂ ಗೊತ್ತಿಲ್ಲ, ಅಥವಾ ನಿಜವಾಗಿ ಒಂದು ಶಬ್ದದ ಸಾರ್ಥಕತೆ ಅಲ್ಲೇ ಇದೆ ಅನ್ನುವ ಎಚ್ಚರವೂ ಇಲ್ಲ. ಹಾಗಾಗಿ ನನಗೆ ನಿನ್ನ ಗುಣಗಳ ಬಗ್ಗೆ ಮೂಡುತ್ತಿರುವಂತಹ ಭಾವನೆಗಳಿಗೆ ಸರಿಯಾದ ಪದಗಳನ್ನ, ಭಾವನೆಗಳನ್ನ ಪದ ಸೆರೆ ಹಿಡಿಯುವಲ್ಲಿ ಸೋಲ್ತಾ ಇದೆ ಅಂತ ಅನಿಸ್ತಾ ಇದೆ. ಅಂತಹ ಅಗ್ಗಳಿಕೆ ಎನಗಿಲ್ಲ, ಎನಗೆ ಇನಿತಿಲ್ಲ, ನನಗೆ ಸ್ವಲ್ಪವೂ ಇಲ್ಲ ಅಂತ. ಇದೇ ಮಾತನ್ನ ತ್ರಿವಿಕ್ರಮ ಪಂಡಿತರು ಕೂಡ ವಿಷ್ಣು ಸ್ತುತಿಯನ್ನ ರಚಿಸುವಾಗ ಭಗವಂತನ ಪಾದಧೂಳಿಯನ್ನೂ ವರ್ಣಿಸ್ಲಿಕ್ಕೂ ನನಗೆ ಯಾವ ರೀತಿಯಾದ ಅರ್ಹತೆಯೂ ಇಲ್ಲ ಅನ್ನುವ ಮಾತನ್ನ ಹೇಳ್ತಾ, ಕೇನು ಕಲ್ಪ ವಯಂ ಕೇ, ದೊಡ್ಡ ದೊಡ್ಡ ದೇವತೆಗಳು, ಸಾವಿರ ಬಾಯಿಯುಳ್ಳವನು, ಸಾವಿರ ರೂಪವುಳ್ಳವನು, ಅನಂತ ಶಾಸ್ತ್ರಗಳಲ್ಲಿ ಪರಿಣತಿಯನ್ನು ಹೊಂದಿದವನು, ಹೀಗೆ ನೂರಾರು ದೇವತೆಗಳು ಕೂಡ ಭಗವಂತನ ಬಗ್ಗೆ ಹೇಳಲಿಕ್ಕೆ ಹೊರಟಾಗ ಅವರು ಸೋತದ್ದಿದ್ದೆ. ಹಾಗಿದ್ರು ಅಪ್ಯೇವಂ ಹಂತಧಾರ್ಷ್ಟ್ಯಾತ್ ಕತಿಪಯ ಪದಕೈಹಿ ಈಡ್ಯ ಪಾದಸ್ಯ ಪಾಂಸೂನ್ ಅಸ್ಮಾಭಿಸ್ತಾವಯಂತ್ವಿತ್ಯಲ ಮಮಲ ಮತೀನ್ ಅನ್ವಿಯಾಂ ತಾನವನ್ಯಾಂ ಭಾವಂ ಭಾವಂ ಸುಭೀತಃ ಅಂತ ಬಹಳ ಸುಂದರವಾಗಿ ಭವಗತಿಭಿಹಿ, ಈ ಬದುಕಿನ ಜಂಜಾಟಕ್ಕೆ ಬೆದರಿ ನನಗೆ ಹೇಳಲಿಕ್ಕೆ ಬರದೇ ಇದ್ರೂ ಕೂಡ ಈ ಸಂಸಾರದ ತಾಪತ್ರಯವನ್ನ ಕಳೆದುಕೊಂಡು ಭಗವಂತನಿಗೆ ಪ್ರೀತಿಯಾಗಲಿ ಅನ್ನುವ ಒಂದೇ ಒಂದು ಯೋಚನೆಯಿಂದ ಭಗವಂತನೇ ಹೇಳಿಸಿದ್ರೆ ನಾಲ್ಕು ಮಾತುಗಳನ್ನ ತೊದಲು ನುಡಿಗಳ ಮೂಲಕ ನಿನ್ನ ಮುಂದೆ ಬಿಚ್ಚಿಡ್ತೇನೆ ಅಂತನ್ನುವ ಮಾತನ್ನ ಬಹಳ ಸುಂದರವಾಗಿ ಹೇಳುತ್ತಾರೆ. ತುಂಬಾ ಜನ ದೊಡ್ಡ ಕವಿಗಳು ನಿಜವಾಗಿ ಶಬ್ದಾದೌ ಗಾಢಾಹ, ನಾವು ಶಬ್ದದ ಆಳದಲ್ಲಿ ಇಳಿದು ಅದರ ಒಳಗಿನ ಸಾರ್ಥಕವಾದ ಮಣಿಗಳನ್ನು ಹೊರತೆಗೆಯುವಲ್ಲಿ ಅಸಮರ್ಥರು ಅಂತನ್ನುವ ಮಾತನ್ನ ಜಯತೀರ್ಥ ಮುನಿಗಳು ಕೂಡ ಗ್ರಂಥದ ಆರಂಭದಲ್ಲಿ ಹೇಳುತ್ತಾರೆ. ಎಲ್ಲಾ ದೊಡ್ಡವರು ಕೂಡ, ಕಾಳಿದಾಸನು ಕೂಡ ಆರಂಭದಲ್ಲಿ ನಾಟಕದಲ್ಲಿ ಹಿಂದೆ ಬಂದ ದೊಡ್ಡ ದೊಡ್ಡ ನಾಟಕಕಾರರ ಮುಂದೆ ನಾನು ಬಹಳ ಸಣ್ಣವ, ನನ್ನ ಈ ನಾಟಕವನ್ನ ಪ್ರೇಕ್ಷಕರು ಒಪ್ಪಿಕೊಂಡಾಗಲೇ ಅದರಲ್ಲಿ ಏನೋ ಒಂದು ಸ್ವಲ್ಪ ಸಾರ ಇದೆ ಅಂತ ಯೋಚನೆ ಮಾಡ್ತೇನೆ ಹೊರತು ಆರಂಭದಲ್ಲಿ ನನಗೆ ಇದು ಹೇಗೆ ಜನಕ್ಕೆ ಸ್ವೀಕಾರ ಆಗುತ್ತೆ ಅನ್ನುವುದು ಗೊತ್ತಿಲ್ಲ, ನಾನು ಪ್ರೇಕ್ಷಕ ದೇವರಿಗೆ ಒಪ್ಪಿಸಿ ನನ್ನ ಹಿಂದಿನವರ ಪರಂಪರೆಯಲ್ಲಿ ನಾನೂ ಹೆಜ್ಜೆ ಇಡ್ತಾ ಇದ್ದೇನೆ ಅಂತ ಈ ಪ್ರತಿಯೊಬ್ಬ ದೊಡ್ಡ ಕವಿಗಳ ಗುಣವೂ ಕೂಡ ಅಂತಹದ್ದೇ. ಹಾಗೆ ಸನ್ಮತಿಗಳಿಗೆ ಮಂಗಳವಿತ್ತು ರಕ್ಷಿಸು ನಮ್ಮನು ಅನವರತ. ಅದರಿಂದಾಗಿ ಬುದ್ಧಿಗೆ ನೀನೇ ಪ್ರಚೋದನೆ ನೀಡಬೇಕು. ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮೆಲ್ಲರ ಒಳಗೆ ಸದಾ ಪ್ರೇರಣೆಯನ್ನು ನೀಡುತ್ತಿರುವಂತಹ ಓ ನಾರಾಯಣನೇ, ಸೂರ್ಯನಾರಾಯಣನೇ, ಗಾಯತ್ರಿ ಪ್ರತಿಪಾದ್ಯನೇ, ನನಗೂ ಪ್ರಚೋದನೆಯನ್ನು ನೀಡಿ ಸನ್ಮತಿಗಳಿಗೆ ಧಿಯಃ ಪ್ರಚೋದಯಾತ್, ಬುದ್ಧಿಯನ್ನ ಪ್ರಚೋದಿಸು, ಮಂಗಳವಿತ್ತು ರಕ್ಷಿಸು, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ ಅಂತ ಪ್ರಾರ್ಥಿಸುವ ಭಾರತದ ಪ್ರಾಚೀನ ಋಷಿಗಳ ಪರಂಪರೆಯನ್ನ ಯೋಚನೆ ಮಾಡಿದಾಗ ಎಲ್ಲರಿಗೂ, ನನಗೊಬ್ಬನಿಗೆ ಅಲ್ಲ, ಯಾಕೆಂದ್ರೆ ನಾನೊಬ್ಬ ಒಳ್ಳೆಯ ರೀತಿಯಾದ ಕೃತಿಯನ್ನ ಬರೆದಾಗಲೂ ಅದನ್ನು ಓದುವ ಮಂದಿಗೆ ಸನ್ಮತಿ ಇಲ್ಲ ಅಂದ್ರೆ ಆ ಗ್ರಂಥ ವ್ಯರ್ಥ ಆಗತ್ತೆ. ಅದರ ಜೊತೆಗೆ ಒಳ್ಳೆಯ ವಸ್ತು ನಾಲ್ಕು ಜನಕ್ಕೆ ಸಿಕ್ಕಿದಾಗಲೇ, ಒಬ್ಬ ಓದುಗನಿಗೆ ಅದರ ತೃಪ್ತಿ ಉಂಟಾದಾಗಲೇ ಕವಿಯ ಬದುಕಿನಲ್ಲಿ ಒಂದು ಧನ್ಯತೆಯ ಭಾವ ಮೂಡುತ್ತೆ. ಹಾಗಾಗಿ ಆ ಧನ್ಯತೆಯ ಭಗವಂತನ ಪ್ರೀತಿಯನ್ನು ಸಂಪಾದಿಸುವುದಕ್ಕೆ ಎಲ್ಲರಿಗೂ ಕೂಡ ಒಳ್ಳೆಯ ಚಿಂತನೆಗಳು ಬೆಳಗಲಿ, ಬುದ್ಧಿ ಆ ರೀತಿ ಪ್ರಚೋದನೆಗೊಂಡು ಸನ್ಮಾರ್ಗದಲ್ಲಿ ನಡೆಯಲಿ ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಮಾಡ್ತಾ ಈ ಪದ್ಯದಲ್ಲಿ ಬಂದಂತಹ ಭಗವಂತನ ನಾಮದ ವೈಶಿಷ್ಟ್ಯ, ಅದರ ಅಗಾಧತೆ, ಅದಕ್ಕೆ ನಾವು ಹೇಳಬೇಕಾದಾಗ ಇರಬೇಕಾದ ಪೂರ್ವಸಿದ್ಧತೆ, ಹಾಗಿದ್ದೂ ಕೂಡ ಅದು ನಮಗೆ ಅಳವಲ್ಲ ಅಂತ ಬಿಟ್ಟು ಬಿಟ್ಟು ತಪ್ಪು ದಾರಿ ಹಿಡಿಯುವುದಲ್ಲ, ಅವನನ್ನೇ ಪ್ರಾರ್ಥಿಸಿ ಆ ದಾರಿಯಲ್ಲಿ ನಡೆಸುವಂತೆ ಕೇಳಿಕೊಳ್ಳುವಂತಹ ವಿನಯ ಸೌಹಾರ್ದಗಳನ್ನ ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ತೋರಿಕೊಟ್ಟಿದ್ದಾರೆ. ಆ ರೀತಿಯಾದ ಪ್ರೇರಣೆ ನಮ್ಮ ಬದುಕಿನಲ್ಲೂ ಯಾವ ಕೆಲಸ ಮಾಡುವಾಗಲೂ ನಮ್ಮನ್ನು ನಾವು ಹೀಗಳೆದುಕೊಳ್ಳುವುದಲ್ಲ, ಹೆಗ್ಗಳಿಕೆ ಅಂತ ತಿಳಿಯುವುದೂ ಅಲ್ಲ, ನಮ್ಮ ಪಾತ್ರವನ್ನ ಪ್ರೇಕ್ಷಕ ರೂಪ ಸ್ಥಾನದಲ್ಲೇ ನಿಲ್ಲಿಸಿಕೊಂಡು ಆ ಕರ್ತವ್ಯದಲ್ಲಿ ಚೆನ್ನಾಗಿ ನಡೆಯುವಂತೆ ಈ ಪದ್ಯ ಪ್ರೇರೇಪಿಸಲಿ ಅಂತ ಯೋಚಿಸುತ್ತಾ ನಮಸ್ಕಾರ.